ಓಕೆ, ಪ್ರಜ್ವಲ್ ರೇವಣ್ಣ ಅವರು ವಾಪಸ್ ಆಗೋದು ಪಕ್ಕಾನಾ ಅನ್ನುವಂಥ ಒಂದು ಪ್ರಶ್ನೆ ಕಾಡ್ತಾ ಇದೆ. ಯಾಕೆಂದ್ರೆ ಬಹುಶಃ ಇದೇ ಕಾರಣಕ್ಕೆ ಏನಾದರೂ HD Revanna ಅವರು ತಮ್ಮ ಟೆಂಪಲ್ ರನ್ ಅನ್ನ ಚೇಂಜ್ ಮಾಡ್ಕೊಂಡ್ರ, ಕೈ ಬಿಟ್ರ ಅಂತ. ಯಾಕಂದ್ರೆ ಇವತ್ತು ಶೃಂಗೇರಿ ಹೊಳೆ ನರಸೀಪುರಕ್ಕೆ ಹೋಗಬೇಕಾಗಿದ್ದಂಥ HD Revanna ಅವರು ಕೊನೆ ಕ್ಷಣದಲ್ಲಿ ತಮ್ಮ ಪ್ಲಾನ್ ಅನ್ನ ಚೇಂಜ್ ಮಾಡ್ಕೊಂಡಿದ್ದಾರೆ. ಬೆಂಗಳೂರಿನಲ್ಲೇ ಉಳ್ಕೊಳ್ಳೋದಕ್ಕೆ ನಿರ್ಧಾರ ಮಾಡಿದ್ದಾರೆ HD Revanna ಅವರು. ಕಾನೂನು ತಜ್ಞರ ಭೇಟಿ ಮಾಡಿ ಸಲಹೆಯನ್ನ ಪಡೆಯಲಿದ್ದಾರೆ ರೇವಣ್ಣ ಅವರು. ಒಂದು ವೇಳೆ ಪ್ರಜ್ವಲ್ ಬಂದ್ರೆ ಏನ್ ಮಾಡಬೇಕು, ಪ್ರಜ್ವಲ್ಗೆ ಕಾನೂನು ಸಹಕಾರ ಕೊಡಿಸೋದು ಹೇಗೆ, ಏರ್ಪೋರ್ಟ್ಗೆ ತಮ್ಮ ವಕೀಲರನ್ನ ಕಳಿಸ್ಕೊಡ್ಬೇಕಾ, SIT arrest ಮಾಡಿದ್ರೆ ಮುಂದೆ ಏನ್ ಮಾಡಬೇಕು, ಈ ಎಲ್ಲ ಅಂಶಗಳ ಬಗ್ಗೆ ಕಾನೂನು ತಜ್ಞರ ಜೊತೆಗೆ ಚರ್ಚೆಯನ್ನ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
So ಭಾರಿ ಕುತೂಹಲ ಕೆರಳಿಸ್ತಾ ಇದೆ HD Revanna ಅವರ ನಡೆ. ನಿನ್ನೆಯಷ್ಟೇ HD Revanna ಅವರು ರಿಲೀಸ್ ಆಗಿ ಬಂದಿದ್ದಾರೆ. ರಿಲೀಸ್ ಆಗಿ ಬಂದ ನಂತರ ಅವರು ಡೈರೆಕ್ಟ್ ಆಗಿ ದೇವರ ಮೊರೆ ಹೋಗಿರುವಂಥದ್ದು, ದೇವಸ್ಥಾನಗಳಿಗೆ ಭೇಟಿ ಕೊಟ್ಟರು. ಸೊ ಇವತ್ತು ಸಹ ಶೃಂಗೇರಿಗೆ ಹೋಗ್ತಾರೆ, ಹೊಳೆ ನರಸೀಪುರಕ್ಕೆ ಹೋಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಆ ಪ್ಲಾನನ್ನು ಇವತ್ತು HD Revanna ಅವರು ಕ್ಯಾನ್ಸಲ್ ಮಾಡಿಕೊಂಡಿದ್ದಾರೆ. ಅದಕ್ಕೆ ಕಾರಣ ಬಹುಶಃ ಪ್ರಜ್ವಲ್ ರೇವಣ್ಣ ಅವರು ಬರಬಹುದು ಅನ್ನುವ ಏನಾದರೂ ರೀಸನ್ ಇದೆಯಾ ಅನ್ನೋದು ಗೊತ್ತಿಲ್ಲ. ಆದರೆ ಆ ರೀತಿಯಾದಂಥ ಒಂದಷ್ಟು ಅನುಮಾನಗಳು ಈ ಸಂದರ್ಭದಲ್ಲಿ ಮೂಡ್ತಾ ಇದೆ.